ಈಗ ನಾವು ಕೆರಾಡಿಯಲ್ಲಿರುವಂತ ಕೇಶವನಾಥೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದ. ಕಾಂತಾರ ಫಿಲ್ಮ್ ಹೀರೋ ರಿಷಬ್ ಶೆಟ್ಟಿ ಅವರ ಊರಿದೆ.
ಹಾಯ್ ನಮಸ್ಕಾರ ಎಲ್ಲರಿಗೂ. ಎಲ್ಲ ಹೆಂಗಿದ್ರಿ? ಆರಾಮ ಇದ್ರಿ ಅಲ್ದ? ಈಗ ನಾವು ಅಂಬಾಗ್ಲಲ್ಲೇ ಹೋಟೆಲಲ್ಲ ತಿಂಡಿ ತಿಂದ್ಕೊಂಡು ಹೊರಟಿತ್ತು. ಇವತ್ತು ನಮ್ಮ ಜೊತೆಗೆ ನನ್ನ ಅತ್ತೆ ಮಾವ ಇದ್ರು. ಇವರ ನನ್ನ ಅತ್ತೆ ಮಾವ ಕಾಣಿ. ನಮ್ಮ ರಿಲೇಟಿವ್ಸ್ದು ಒಬ್ರದ್ದು ಮದುವೆ ಇತ್ತು, ಹಾಗಾಗಿ ಅತ್ತೆ ಮಾವ ಅಲ್ಲಿಗೆ ಹೋತ್ರ. ನಾವು ಇವತ್ತೇ ದೇವಸ್ಥಾನಕ್ಕೆ ಹೋಗ್ತಾ ಇತ್ತು. ಹಾಗೆ ಈಗಡ ಎಲ್ಲರೂ ಹೊರಟಿತ್ತು. ನಾವು ಅತ್ತೆ ಮಾವನ್ನ ಬಿಟ್ಟಿಕೆ ನಾವು ಟೆಂಪಲಿಗೆ ಹೋತ. ಇಲ್ಲ ನಾವು ಮಧ್ಯದಾರಿನಲ್ಲೇ ಅಂದರೆ ಮರವಂತಿಯಲ್ಲ ನನ್ನ ದೊಡ್ಡ ಅತ್ತೆನ ಪಿಕಪ್ ಮಾಡ್ಕೊಂಡು ಹೋಗ್ತಾ ಇತ್ತು. ಇವರು ನನ್ನ ಅತ್ತೆಯ ಅಕ್ಕ ಇವರ. ಇವರೆಲ್ಲರೂ ಮದುವೆಗೆ ಹೋಗ್ಪಾರ. ಮಕ್ಕಳು ಇಲ್ಲೇ ಲಾಲಿಪಾಪ್ ತಗೊಂಡಿರ ಹೋಟೆಲಲ್ಲೇ. ನಾನು ಒಂದು ಹಾಗೆ ಚೀಪ್ತಾ ಇದ್ದೆ ಇಲ್ಲೇ.
ನಾವೀಗ ಟೆಂಪಲ್ ಹೋಗ್ತಾ ಇತ್ತ. ರಿತ್ತು ಕಣಿ ಲಾಲಿಪಾಪ್ ತಿಂತಾ ಇತ್ತು. ರಿತ್ತು ಇಸು ತಿಂದಾಯ್ತು ಹಲ್ಲೆಲ್ಲ ಕಾಣಿ ಹೊಡ್ಕಟ್ಟಿ ಹಲ್ಲು ಗಲೀಜ್ ಹಲ್ಲು ಗಲೀಜ್ ಹಲ್ಲು ಎಂತ ಎಲ್ಲಿ ಆಗ್ತದ ಕಡ?
ಉಡುಪಿಗೆ ಉಡುಪಿ
ಉಡುಪಿಗ ಎಂತಕ್ಕೆ?
ಹತ್ತು ಸುಮ್ಮನೆ
ಸುಮ್ಮನೆ ಉಡುಪಿಗೆ ಹೋಗ್ದೆ ಗಿಡ. ಎಂತ ಕೆಲಸ ಇತ್ತು ಉಡುಪಿಗೆ?
ಕೆರಡಿ ಕೆರಡಿ
ಉಡುಪಿಗೆ ಕೆಲಸ ಕೆಲಸ ವೆಡ್ಡಿಂಗ್ ವೆಡ್ಡಿಂಗ್.
ಎಂತ ಎಂತ ಕೆಲಸ? ಜಾಬ್ ಆಯ್ತು? ವೆಲ್ಡಿಂಗ? ವೆಲ್ಡಿಂಗ್ ಕೆಲ್ಸಕ್ಕೆ ಹೋಗ್ತಿದ್ದೀಯ ನೀ? ವೆಲ್ಡಿಂಗ್ ಕೆಲಸ ಮಾಡ್ತೀಯ? ಚಿಕ್ಕಪ್ಪನ ಕೆಲಸ ನೀ ಮಾಡ್ತಿದ್ದೀಯ? ಹಾ, ಉಡುಪಿ ಹೋಗ್ದೆ ಗಿಡ.
ಅಲ್ಲ.
ಹಾ, ವೆಲ್ಡಿಂಗ್ ಅಂದ್ರೆ ಎಂತ ಕೆಲಸ ಮಾಡುದು?
ಕೆರಡಿ
ವೆಲ್ಡಿಂಗ್ ಅಂದ್ರೆ ಎಂತ ಕೆಲಸ ಮಾಡುದು?
Building building building.
ಸಾಕ ಲಾಲಿಪಾಪ್ ಇಟ್ಕಂತ ಕೊಡ್ ಬ್ಯಾಗಲ್ಲ.
ಇದನ್ನ ಇಟ್ಟ
ಹಾ, ಇಟ್ ಅದು ಅದಲ್ಲ, ಇದು ಹೇಳು ಹೊಡಿದೆ ಇದು
ಯಾರಿಗೂ ಬಗ್ಗೆ
ಯಾರಿಗೂ ಬಗ್ಗೆ ಇತ್ತ? ಹೌದು.
ಒಬ್ರಿಗೆ ಬೇಬಿ ಮರಿ ಬೊಕ್ಕೈ
ಹಾ, ಜೋರೇ ಇದೆ ಈಗ ಶಾಲೆ ಶುರು ಮಾಡ್ರು.
ಒಬ್ರು
ಜೋರ ಪಾಪ ಇಲ್ಲ.
ಆ
ಒಂದೂರಿಗೆ ಒಂದು ಬೇಬಿ ಇತ್ತಂತ, ಆ ಬೇಬಿ ಫೋಟೋ ತೆಗಿ ಇತ್ತಿತ್ತ ಕಡೆಗೆ ಫೋಟೋ ತೆಗೋದ ಆ ಇವರೇ ಕಾತು
ಹಾ ಹಾ ಹಾ
ಕಡೆಗೆ ಒಂದೊಂದೊಂದು ಊರು ತತ್ತೆ. ಊರಿಗೊಬ್ಬ ರಾಜ, ರಾಜನಿಗೊಬ್ಬ ಮಗಳಂತೆ.
ಲಾಲಿಪಾಪ್ ನೋಡಿ, ಲಾಲಿಪಾಪ್.
ಮಗಳಿಗೆ ಒಂದು ಕೊಂಬೆಗಂತೂ ಅಂಗಿ ಅಂಗಿಗೊಬ್ಬ
ಅಂಗಿ ಕಿತ್ತು, ಅಂಗಿ ಗುಂಡಿ ಕಿತ್ತು ಹೋಯ್ತಂತೆ ಅಲ್ಲ?
ಅಂಗಿ ಅಲ್ಲ ಅಲ್ಲ,
ಹಾ, ಗುಂಡಿ ಕಿತ್ತು ಹೋಯ್ತಂತೆ.
ಗುಂಡಿ ಕಿತ್ತು ಹೋಯ್ತು.
ದರ್ಜಿ ಎಂದು ಕರೆಯಂತೆ ದರ್ಜಿ
ದರ್ಜಿಯನ್ನು ಕರೆದಾರಂತೆ
ದರ್ಜಿ ಅಂತ ತಿಂತಿದ್ದೆ.
ಕರೆದಾರಂತೆ. ದರ್ಜಿ ಬಂದು ನೋಡಿದನಂತೆ. ಹಂಗ್ ಮಾಡ್ಕೊ ಕುತ್ಕೊ.
ತುಂಬಾ
ದರ್ಜಿ ಬಂದು ದರ್ಜಿ ಬಂದು ನೋಡಿದನಂತೆ,
ತುಂಬಾ ಚಂದ ಕಂಡಿತ್ತಂತೆ. ಊರಿಗೆ ಬರ್ರ ಚಂದ.
ತುಂಬಾ ಚಂದ. ಹಾ, ದರ್ಜಿ ಬಂದು ನೋಡಿದಂತೆ, ಗುಂಡಿ ಬಲು ಹಳೆಯದಂತೆ, ಬೇರೆ ಗುಂಡಿ ತಂದನಂತೆ, ಅಂಗಿ ಗುಟ್ಟು ಹೊಲಿದನಂತೆ, ಮಂತ್ರಿ ಮಗಳ ಆಸೆಯಂತೆ ಅಂಗಿ ಗುಂಡಿ ಹಾಕಿದರಂತೆ. ಕಡಿ ಅಂತದ ನಾನು ನೀನು ಹೋಗೋಣಂತೆ, ಮದುವೆ ನೋಡಿ ಬರೋಣಂತೆ. ಈಗ ನಾವು ಕೆರಾಡಿಯಲ್ಲಿರುವಂತ ಕೇಶವನಾಥೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದ. ಕಾಂತಾರ ಫಿಲ್ಮ್ ಹೀರೋ ರಿಷಬ್ ಶೆಟ್ಟಿ ಅವರ ಊರಿದೆ. ಟೈಮಿಗೆ ಹನ್ನೆರಡು ಗಂಟೆ ಆಯ್ತು ಗೊತ್ತಲ್ಲ.
ಸಿಂಗದೆ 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 ಸಿಂಗದೆ
ರಿಷಬ್ ಶೆಟ್ಟಿ, ಹಾ, Kantara picture hero. Kantara picture ಕಂಡಿದೆ ನೀನು?
ಅಂತಾರೆ ಎಲ್ಲ.
ಮೊನ್ನೆ ಕಾಣಿಲ್ಲ ಟಿವಿಗೆ, ನೂರು ಸರಿ ಕಂಡೆ ಕತ್ ಮರ ಎಲ್ಲಕ್ಕಿಂತ. ಅಣ್ಣ ತಮ್ಮ
ಅದಕ್ಕೆ
ಗುಡ್ಡ ಅಂಗಡಿಯ ಒಳ್ಳೆ ಪ್ಲೇಸ್.
ಪ್ಲೇಸ್ ಒಳ್ಳೆ, ಆ ಪ್ಲೇಸ್ ಬಿಡ್ಕೊ.
ಎಲ್ಲಿ ಹೋಗ್ತದ ಗುಡ್ಡ ಮಾಡಿ ಹೋಗ.
ಗುಡ್ಡ ಮಾಡಿ ಹೋಗ್ಬಿಟ್ಟಲ್ಲ.
ಇದು ಗುಡ್ಡಮಡಿ ಹಾಪ್ ರೂಟ್. ನಾವು ಅತ್ತೆ ಮಾವನ್ನೆಲ್ಲ ಪಡುಕೋಣೆ ಮದುವೆ ಹಾಲಿಗೆ ಬಿಟ್ಟಿಕ್ಕೆ ಹಾಗೆ ಅದೇ ರೂಟಾಗೆ ಮುಂದೆ ಬಂತು ನಾವು. ಹಾಗೆ ನಮಗೆ ಸ್ವಲ್ಪ ಲಾಂಗ್ ಆಯ್ತಂದೇಳಿ ಹೇಳಕ್ಕೆ ಇಲ್ಲೇ ಜರ್ನಿ ಹೋಪತ್ತಿಗೆ. ಈಗಳ ಹೆಮ್ಮಾಡಿಯಿಂದ ಒಳಗಡೆ ಹೋಗ್ತಾ ಇತ್ತ. ಹೆಮ್ಮಾಡಿಯಿಂದ ಒಳಗಡೆ ಹೊಯ್ಕ ಕೆರಡಿಗೆ. ಕೆರಡಿಯಲ್ಲೇ ಗುಹಾಲಯ ದೇವಸ್ಥಾನ ಇತ್ತು. ಹಾಗೆ ಅದನ್ನು ಕಾಂಬದಲ್ಲಿಗೆ ಫಸ್ಟ್ ಟೈಮ್ ಇವತ್ತೇ ಹೋಗ್ತಾ ಇತ್ತು. ಹೆಮ್ಮಾಡಿಯಿಂದ ಮೂವತ್ತು ಕಿಲೋಮೀಟರ್ ಆತ ಸುಮಾರು ಒಳಗೆ ಹೊಯ್ಕ. ಇಲ್ಲಿ ಕಾಣಿ ಇಲ್ಲೇ ಶ್ರೀ ಕೇಶವನಾಥೇಶ್ವರ ಅಂಥೇಳಿ ಬೋರ್ಡ್ ಹಾಕಿರ. ಈ ಬೋರ್ಡನ್ನು ಕಂಡ್ಕೊಂಡು ನಾವು ಮುಂದೆ ಹೋಯ್ತ. ಇಲ್ಲಿಂದ ಸುಮಾರು ಮುಂದೆ ಹೊಯ್ಕ ಫುಲ್ ಕಾಡಿನ ದಾರಿ. ಪ್ಲೇಸ್ ಮಾತ್ರ ಒಳ್ಳೆ ಇತ್ತು, ಫುಲ್ ಕಾಡು ಅಂತೇಳಿ ಹೇಳಕ್ಕೆ ಇಲ್ಲೇ.
ರಶ್ ಗಾಡಿ ಬೇಕಂದಿಲ್ಲ ಕಾಣ್.
ಭೂತದ
ಕಾಡಿನ ದಾರಿ, ಕಾಡಿನ ದಾರಿ.
ವಿಶ್ವ ಇದು ಭೂತದ ಬಂಗ್ಲೆ ಗೊತ್ತಿದೆಯಾ?
ಕೇಶವನಾಥೇಶ್ವರ ದೇವಾಲಯ,
ಊಟ ಇದು ಇದ್ರ ಇದ್ರೊಳೆ
ಗುಹಾಲಯ, ಗುಹೆ ಒಳಗಡೆ ದೇವಸ್ಥಾನ ಇತ್ತು ರಿಷು, ಗುಹೆ ಒಳಗಡೆ.
ಇಲ್ಲ ನೀವ್ಯಾರು ಹಾಪರ್ ಇದ್ರೆ ರೂಟ್ ಮ್ಯಾಪ್ ಹಾಯ್ಕೊಂಡು ಹೊಯ್ಲಕ್ಕ. ಕೆಲವೊಂದು ಕಡೆ ಇಲ್ಲೇ ನೆಟ್ವರ್ಕು ಇರೋದಿಲ್ಲ. ನೀವು ಇಲ್ಲೇ ಬೋರ್ಡ್ ಕಂಡ್ಕೊಂಡು ಹೊಯ್ಲಕ್ಕ. ಆರೆ ಸುಮಾರು ಮುಂದೆ ಹೊಯ್ಕ ಆ ಬೋರ್ಡ್ ಕಾಣ್ತಲ್ಲ ನಾವು ಅಲ್ಲಿಂದ ಸುಮಾರು ಒಳಗೆ ಹೊಯ್ಕ್ ಮಾತ್ರ.
ಹಾ, ಬೀಳ್ತ್ರಿ ಇಬ್ರು, ಕುತ್ಕೊಳ್ಳಿ ಅಣ್ಣ ತಮ್ಮ, ಸಾಕ ಸಾಕ ಮುತ್ತು ಕೊಟ್ಟದ.
ಬೀಚ್, beach,
ಮಕ್ಕಳ park, beach, Someshwara beach, Sulochana beach.
Sulochana beach, Sulochana Devagada. ಮಕ್ಕಳೇ ಕಾಡ್ ಕಾಣಕಂತಿದ್ರಿ ಅಣ್ಣ ತಮ್ಮ, ಕಾಡ್ ಕಣ್ ಫುಲ್ ಕಾಡ್.
ಈಗ ನಾವು ದೇವಸ್ಥಾನದ ಹತ್ರ ರೀಚ್ ಆಯ್ತಾ. ಇಲ್ಲಿ ಕಾಣಿ ಸುಮಾರು ಗಾಡಿಗಳನ್ನೆಲ್ಲ ಪಾರ್ಕ್ ಮಾಡಿ ಇಟ್ಟಿರ.
ಇಲ್ಲೇ ಬಸ್ಸೆಲ್ಲ ಇರುವುದಿಲ್ಲ, ಆಟೋ ಮಾಡ್ಕೊಂಡು ಕೆಲವರೆಲ್ಲ ಬರ್ತಾಯಿದ್ರು. ಮತ್ತು ಫೋರ್ ವೀಲರಲ್ಲಿ ಬರ್ತಾಯಿದ್ರು, ಟೂ ವೀಲರಲ್ಲೂ ಕೆಲವರು ಬರ್ತಾಯಿದ್ರು. ನಾವೀಗಳ ಹಾಗೆ ದೇವಸ್ಥಾನಕ್ಕೆ ಹೋಗ್ತಾ ಇತ್ತಿಲ್ಲೇ. ಈ ಟೆಂಪಲ್ ಬಗ್ಗೆ ಗೊತ್ತಿರೋರಷ್ಟೇ ಬತ್ತರಂದೇಳಿ ನಾನು ಅಂದ್ಕಂತೆ. ಎಂತಕ್ಕಂದ್ರೆ ಕೆಲವರಿಗೆ ಇಲ್ಲೇ ಒಂದು ದೇವಸ್ಥಾನ ಇತ್ತಂದೇಳಿಗೆ ಗೊತ್ತಾತಿಲ್ಲ, ಎಂತಕ್ಕಂದ್ರೆ ಸುಮಾರು ಒಳಗೆಲ್ಲ ಇದೆ. ಹಾಗಾಗಿ ನಾವು ಈ ಟೆಂಪಲಿಗೆ ಬಪ್ಪ ಹೊತ್ತಿಗೆ ಟೈಮ್ ಈಗ ಎರಡು ಗಂಟೆ ಆಯ್ತು. ದೇವಸ್ಥಾನ ಕಾಣಿ, ದೇವಸ್ಥಾನ ತುಂಬ ಏನು ದೊಡ್ಡದಲ್ಲ, ಒಂದು ಸಣ್ಣ ದೇವಸ್ಥಾನ. ಈಗ ನಾವು ಒಳಗಡೆ ಹೋಗ್ತಾ ಇತ್ತು. ದೇವಸ್ಥಾನದ ಒಳಗಡೆ ಮಾತ್ರ ಒಳ್ಳೆ ಇತ್ತು. ನಾವು ಬಪ್ಪತ್ತಿಗೆ ಆಲ್ರೆಡಿ ತಿಂಡಿ ತಿಂದ್ಕೊಂಡು ಬಂದದ್ದು ಒಳ್ಳೆ ಆಯ್ತು ಅಂದೇಳಿ ಅನಿಸ್ತು. ಎಂತಕ್ಕಂದ್ರೆ ಮಕ್ಕಳಿದ್ರಲ್ಲ, ಇಲ್ಲಾಂದ್ರೆ ಸ್ವಲ್ಪ ಕಿರಿಕಿರಿ ಮಾಡ್ತಾರೆ. ಹಾಗಾಗಿ ಇಲ್ಲಿ ಕಾಣಿ ದೇವಸ್ಥಾನ ಹೆಂಗಿತ್ತಂದಳಿಗೆ ಈಗ ಹೋಗ್ತಾ ಇತ್ತಿಲ್ಲೇ. ಇಲ್ಲ ಬೇಕಿದ್ರೆ ಸೇವೆ ಚೀಟಿ ಎಲ್ಲ ಸಿಕ್ಕತ್ತೆ ನಿಮಗೆ.
ಇತ್ತ ಬಗ ಇತ್ತ ಬಗ ರಮೇಶ್, ರಮೇಶ್ ಇತ್ತ ಬಗ್ರೆ. ಓಯ್ ರಮೇಶ್ ಪಾಪ ಇತ್ತ ಬಗ್ರೆ ಬಿಡಕ್ಕೆ ರಾಜ.
ಕೈ ಕೆಳಗೆ ಬಿಡು.
आता दरिंग होतो का?
ನನ್ನ ನೋಡು ಪಾಪ.
असा दरिंग वा शिनो, असं दरिंग वा तसा नको.
ಇಲ್ಲೇ ರುದ್ರಾಭಿಷೇಕ, ಮಂಗಳಾರತಿ ಚೀಟಿ ಎಲ್ಲ ಸಿಕ್ಕತ್ತೆ. ನಾವಿಲ್ಲೇ ಮಂಗಳಾರತಿ ಚೀಟಿ ಮಾಡ್ತಾ, ಮಂಗಳಾರತಿಗೆ ನೂರು ರೂಪಾಯಿ. ಹಾಗೆ ಚೀಟಿ ಮಾಡ್ಕೊಂಡು ಈಗಳ ಗುಹೆ ಒಳಗಡೆ ಹೋಗ್ತಾ ಇತ್ತು ಕಾಣಿ. ಗುಹೆ ಒಳಗಡೆ ಇರುವುದ ದೇವಸ್ಥಾನ, ಶಿವನ ದೇವಸ್ಥಾನ. ನೀರು ಕಾಣಿ ಎಷ್ಟಿತ್ತಂದಳಿಗೆ ಸುಮಾರು ನೀರಿತ್ತಿಲ್ಲೇ.
ಇತ್ತ ಎತ್ತಲ್ಲ
ಮೀನನ್ನ ಮೀನಂದ್ರೆ ನಂಗೆ ಆತಿಲ್ಲ.
ಏನಿತ್ತಲ್ಲ ಒಳಗೆ?
ಮೀನಿತ್ತು, ಮೀನನ್ನ ನಂಗೆ ಆತಿಲ್ಲ. ನಂಗೆ
ನೋಡಿ, ಈಗ ಬಂದವರು ಬಾವಿಯ ಮಧ್ಯಭಾಗದಲ್ಲಿ ಶಿವಲಿಂಗ ಇದೆ, ಎಲ್ಲ ಮುಟ್ಟಿ ಪ್ರಾರ್ಥನೆ ಮಾಡ್ಕೊಳ್ಳಿ.
ನಮಸ್ಕಾರ ಮಾಡು. ಮುಟ್ಟ ಮಗ ಅರಿಶು ಇತ್ತು ಮುಟ್ಟು ಎರಡು ಕೈಯಲ್ಲಿ.
ಎಂತ ಮಾಡ್ತದೆ?
ಲಿಂಗ ಇತ್ತು ನೋಡಿ ಅಲ್ಲಿ, ಕಲ್ಲಲ್ಲಿ ಕಲ್ಲಿತ್ತು ನೋಡಿ.
ಮತ್ತೆ ಅಲ್ಲಿ ಚೀಟಿ ಉಂಟ, ಮಂಗಳಾರತಿ ಆಗಿದ್ರೆ ರುದ್ರಾಭಿಷೇಕ ಇದೆ ನೋಡಿ. ನೋಡಿ, ಮಂಗಳಾರತಿ ರುದ್ರಾಭಿಷೇಕ ಚೀಟಿ ಮಾಡ್ತಾರೆ, ಲಿಂಗ ಇದೆ ನೋಡಿ, ಮುಟ್ಟಿ ಪ್ರಾರ್ಥನೆ ಮಾಡ್ಲಿಕ್ಕೆ ಹೋಗ್ಬೇಕು.
ರಿಷು ಮುಟ್ಸು.
ಬಾವಿಯ ಮಧ್ಯಭಾಗದಲ್ಲಿ ಶಿವಲಿಂಗ ಮುಟ್ಟಿ ಪ್ರಾರ್ಥನೆ ಮಾಡ್ಕೊಳ್ಳಿ.
ಎಡ ಬಲಗೈಲಿ ಮುಟ್ಟು ಮಗ.
ಅಲ್ಲ, ನೀರಿತ್ತ ಒಂದ್ ಮೀನಲ್ಲಿ ಇತ್ತ.
ಈ ಪರಮಾತ್ಮ ಒಳ್ಳೇದು ಮಾಡು. ಮೀನಿತ್ತಿದ್ರೊಳಗೆ.
ಕಡೆ
ಮೀನಿತ್ತಲ್ಲ ಇದ್ರೊಳಗಡೆಲ್ಲ.
ಕಡೆ
ದೊಡ್ಡ ಮೀನು ಹೆದರ್ಕೆ.
ಅದು ಕೊಚ್ಚೋದಿಲ್ಲ.
ಮೀನ್ ಕಾಣತ್ತಲ್ಲ. ಮೀನ್ ತೋರ್ಸೋ ಮಕ್ಳು ಕೆಳಗೆ ಇಡುದಿಲ್ಲ ಈಗ. ಮೀನ್ ಕಂಡ್ರೆ ಮೀನು ಮೀನು ಮೀನು. ಹ್ಮ್ ಫಿಶ್ ಫಿಶ್ ಅಲ್ಲ, ದೊಡ್ಡ ಮೀನಲ್ಲ.
ದೊಡ್ಡ ಮೀನು. ಈ ರೀತಿ
ಕಂಡ್ರೆ ಅಲ್ದ ಈ ನೀರೆಲ್ಲ ಎಷ್ಟು ದೊಡ್ಡ ದೊಡ್ಡ ಮೀನಿತ್ತದಲ್ಲಿಗೆ ದೊಡ್ಡ ದೊಡ್ಡ ಮೀನು ಕಂಡ್ರೆ ಹೆದರಿಕೆ ಅತ್ತ. ಮಕ್ಕಳು ಮಾತ್ರ ಕೆಳಗಿಡೋಕೆ ಹೆದರ್ಕೊಂಡ್ರೆ. ಎಂತಕ್ಕಂದ್ರೆ ಒಂದು ರೀತಿ ಕಾಲಡಿ ಎಲ್ಲ ಓಡ್ ಬಂದಾಗತ್ತಲ್ಲ ಹಾಗಾಗಿ. ಮತ್ತು ಈ ದೇವಸ್ಥಾನ ಎಂತ ಇತ್ತಲ್ಲ ಶಿವನ ದೇವಸ್ಥಾನ, ಅಲ್ಲಿ ಹಿಂದುಗಡೆನೂ ಫುಲ್ ನೀರಿತ್ತು, ಮೀನೆಲ್ಲ ಇತ್ತು, ಹಾವೆಲ್ಲ ಇತ್ತು ಹೇಳತ್ರ. ಹಾಗೆ ನನಗೊಂಥರ ಹೆದರಿಕೆ ಆದಂಗೆ ಐತೆ. ಫುಲ್ ಗುಹೆ ಒಳಗಡೆ ದೇವಸ್ಥಾನ. ಇದೊಂದು ವಿಶೇಷವಾದ ದೇವಸ್ಥಾನ ಅಂತಲೇ ಹೇಳಕ್ಕ. ನಾನು ಈ ಥರ ದೇವಸ್ಥಾನವನ್ನು ಕಾಣ್ತಾ ಇರೋದು ಇದೇ ಫಸ್ಟ್ ಟೈಮ್.
ಹೇಳ್ಕಣಿ ಮೀನು ಓಕೆ. ಅವ ನಂಗೆ ಕಪ್ಪಾಯ್ತದ.
ಅಬ್ಬಾ ಕಾಣ್ತಾ ಹೆದರ್ಕೆ. ಹಾ ಹಾವ ಯಪ್ಪ ಹೆದರ್ಕೆ ಎತ್ಕೊಂಡು.
ಇಟ್ಲ ದೊಡ್ಡ ಮೀನು.
ಇಲ್ಲಿ ಫುಲ್ ಇಲ್ಲಿ ಇಲ್ಲಿ ಒಂದು ಒಂದೂವರೆ ಫೀಟ್ ಉದ್ದ ಮೀನು ಇಲ್ಲಿ.
ದೊಡ್ಡ.
ಇಲ್ಲ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಕೆಲವೊಂದು ಫೋಟೋಸ್ ಎಲ್ಲ ತಕ್ಕಂತ ಬಂದರೆಲ್ಲ ಇಲ್ಲೇ ಫೋಟೋಸ್ ತಕ್ಕಂತ ಇದ್ರೆ. ಹಾಗೆ ನಾವೀಗಳ ದರ್ಶನ ಮಾಡ್ಕೊಂಡು ಈ ಕಡೆ ಅನ್ನ ಸಂತರ್ಪಣೆ ಕೂಡ ಇತ್ತು ದೇವಸ್ಥಾನದ ವತಿಯಿಂದ. ಟೊಮೆಟೊ ಸಾರು, ಅನ್ನ, ಉಪ್ಪಿನಕಾಯಿ ಮತ್ತು ಮಜ್ಜಿಗೆ. ಈಗೆಲ್ಲ ಟೈಮು ಮೂರು ಗಂಟೆ ಆಯ್ತು. ಇಲ್ಲೇ ಅಂಗಡಿನೂ ಇತ್ತು. ಮಕ್ಳು ಅದು ಬೇಕು ಇದು ಬೇಕಂತ ಇದ್ರು ಇಲ್ಲೇ.
ಹಾ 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 ಅಡ್ಡಿಲ್ಲ, ಅವ್ರಿಲ್ಲಲ್ಲ, ಬರ್ಲಿ ತಡಿ.
ಅಮ್ಮ ನಂಗಿಂತ ಜಾಯ್ ನಂಗಿಂತ ಜಾಯ್.
ನಾವು ಊಟ ಮಾಡ್ಕೊಂಡು ಇಲ್ಲಿಂದ ಹೊರಡಕ್ಕೆ ರೆಡಿ ಆಯ್ತು. ಈಗಳ ಊಟ ಇತ್ತಳಿ ನಾವು ಎಣಿಸ್ಕೊಂಡು ಇರಲಿಲ್ಲ. ಮತ್ತು ಇಲ್ಲೇ ಊಟ ಇದ್ದದ್ದು ಒಳ್ಳೇದೇ ಐತೆ. ಎಂತಕ್ಕಂದ್ರೆ ಇಲ್ಲೇ ಹೋಟೆಲ್ ಅಂತ ಇಲ್ಲ, ಅಂಗಡಿ ಅದೇ ಅಂಗಡಿ ಅಷ್ಟೇ, ಮತ್ತು ಬೇರೆ ಅಂಗಡಿ ಅಂಗಡಿ ಎಂಥದ್ದು ಇಲ್ಲ ಇಲ್ಲೇ. ಹಾಗಾಗಿ ಊಟ ಒಂದು ಇದ್ದಿದ್ದು ಒಳ್ಳೇದೈತೆ ಅಂದೇಳಿ ಹೇಳಕ್ಕ. ಇದು ರಿಷಬ್ ಶೆಟ್ಟಿಯವರ ಊರ. ಕಾಂತಾರ ಮೂವಿ ಫಸ್ಟ್ ಬಂತಲ್ಲ, ಆ ಒಂದು ಪಿಕ್ಚರ್ ಶೂಟಿಂಗನ್ನು ಇಲ್ಲೆಲ್ಲ ಮಾಡಿರಂದೇಳಿ ಹೇಳ್ತಾ ಇದ್ರು ದೇವಸ್ಥಾನದ ಹತ್ರ. ಮತ್ತು ನಾವೆಲ್ಲ ಹೋದ ದಾರಿನಲ್ಲೇ ಎಲ್ಲೋ ಶೂಟಿಂಗ್ ಎಲ್ಲ ಮಾಡಿರಂದೇಳಿ ಹೇಳ್ತಾ ಇದ್ರು. ನಾವು ಮತ್ತೆ ಆ ಜಾಗವನ್ನೆಲ್ಲ ಕಾಂಬಕ್ಕೆ ಹೋಗಲಿಲ್ಲ. ಪ್ಲೇಸ್ ಕಾಣಿ ಯಾವ ಥರ ಇತ್ತಂದೇಳಿ ದೇವಸ್ಥಾನದ ಹತ್ರ ಪ್ಲೇಸ್ ಕಾಣಿ ಇದೆ.
ಕರ್ ಮನೆ ಕಾಣತ್ ಕಾಂಬೆಲೆ ರಿಶ್
ಕ್ವಾಡಿ ಕ್ವಾಡಿ.
ಬಡಿಯ ಕೊಳಿ ಮಳಿ ಬರ್ತಿಲ್ಲ, ಬಿಸ್ಲು. ಈಗ ಗಂಟೆ ಮೂರಾಯ್ತು. ಊಟ ಮಾಡ್ಕೊಂಡು ಹೊರಡ್ತಾ ಇತ್ತ. ಅನ್ನ ಟೊಮೆಟೊ ಸಾರು ಮತ್ತೆ ಅನ್ನ ಮತ್ತೆ ಮಜ್ಜಿಗೆ ಇತ್ತು, ಉಪ್ಪಿನಕಾಯಿ ಇತ್ತ. ಊಟ ಒಳ್ಳೆ ಇತ್ತ. ನಾವಿಬ್ರು ಊಟ ಮತ್ತೆ ಮಕ್ಳು ಜಾಸ್ತಿ ಊಟ ಮಾಡಿಲ್ಲ ಅಲ್ಲ ರಿತು? ಎಂತಕ್ಕೆ ಊಟ ಮಾಡಿಲ್ಲ? ಅವ್ರ ಅಂಗಡಿ ಕಾಣಲ್ಲ, ತಿಂಡಿ ಅಂಗಡಿ ಊಟ ಸೇರಿಲ್ಲ ಅವ್ರು.
ಇಲ್ಲ ಪ್ಲೇಸ್ ಮಾತ್ರ ಒಳ್ಳೆ ಇತ್ತು, ಒಳ್ಳೆ ಕಾಮಂತ ಪ್ಲೇಸ್. ಗದ್ದೆ ಬೈಲು, ಅಡಿಕೆ ಸಸಿ ಕಾಣಿ ಯಾವ ಥರ ಇತ್ತಂದಳಿಗೆ, ಮತ್ತು ತೆಂಗಿನ ಮರ, ಈ ಥರ ಫುಲ್ ಕಾಡಿನ ದಾರಿ ಇಲ್ಲೇ. ಬೇಕು ಬೇಕಾದಲ್ಲೇ ಅಂಗಡಿ ಹೋಟೆಲೆಲ್ಲ ಇಲ್ಲೇ ಸಿಕ್ಕುದಿಲ್ಲ ಒಳಗಡೆ ದಾರಿನಲ್ಲೇ. ನೀವು ಯಾರು ಹೊಯ್ಕಂತ ಅಂದ್ಕೊಂಡಿದ್ರೆ ಹೋಯ್ ಬನ್ನಿ ಒಂದ್ಸರಿಗೆ. ಗುಹಾಲಯ ದೇವಸ್ಥಾನ, ಗುಹೆ ಒಳಗಡೆ ಇರುವಂಥ ಒಂದು ಶಿವನ ದೇವಸ್ಥಾನ. ಆ ದೇವಸ್ಥಾನ ಒಳ್ಳೆ ಇತ್ತು, ಸ್ವಲ್ಪ ಸಣ್ಣ ದೇವಸ್ಥಾನದಲ್ಲಿ ಹೇಳಕ್ಕ. ಇಲ್ಲಿ ಕಾಣಿ, ಇಲ್ಲೇ ಪರಂಗಿ ಗಿಡಗಳ ಸುಮಾರು ಪರಂಗಿ ಗಿಡವನ್ನೆಲ್ಲ ಹಾಕಿರಿಲ್ಲೆ. ನಾವಿದನ್ನು ಕಾಣ್ತಾ ಈಗ ಹೋಗ್ತಾ ಇತ್ತ. ಪ್ಲೇಸ್ ಮಾತ್ರ ಒಳ್ಳೆ ಇತ್ತು, ವಾತಾವರಣನೂ ಹಾಗೆ ಕೂಲ್ ಇತ್ತು. ಮಕ್ಳಿಬ್ರು ಆರಾಮಾಗಿ ಮಲ್ಕೊಂಡ್ರೆ ಒಳ್ಳೆ ನಿದ್ರೆ ಬಂತು ಮಕ್ಳಿಗೆ ಮಾತ್ರ. ಒಳ್ಳೆ ಆಯ್ತು ಇವತ್ತೆ, ಫುಲ್ ಲಾಂಗ್ ಜರ್ನಿ ಆಯ್ತು ಅಂದೇಳಿ ಹೇಳಕ್ಕ. ಅಂತೂ ನಾವು ಕೆರಡಿಯಲ್ಲಿರುವಂಥ ಕೇಶವನಾಥೇಶ್ವರ ದೇವಸ್ಥಾನಕ್ಕೆ ಹೋಗಿ ಬಂತ ಫುಲ್ ಸುಸ್ತಾಯ್ತು. ಈಗ ಮನೆ ಬಪ್ಪತ್ತಿಗೆ ಗಂಟೆ ಐದಾಯ್ತು. ನನ್ನ ಮಗ ಅಂತೂ ಆಗಳಿಂದ ಕೇಂತಾನೇ ಇದ್ದ. ಸು ಫ್ರಮ್ ಸೋ ಪಿಕ್ಚರ್ ಇತ್ತು ಇವತ್ತೆ ಭಾನುವಾರ ಸಂಜೆ ಆರು ಗಂಟೆಗೆ. ನಾವು ಕರೆಕ್ಟಾಗಿ ಈ ಪಿಕ್ಚರ್ ಕಾಮ್ಕೈ ರೀಚ್ ಆಯ್ತು ಮನೆಗಂದಲಿ ಹೇಳಕ್ಕ. ಈಗಳೆಲ್ಲ ಟಿ ವಿ ಕಾಂತ ಕೂತಿತ್ತಿಲ್ಲ ಫ್ರೆಶ್ ಆಗಿ. ಫ್ರೆಂಡ್ಸ್, ಆಯ್ತು ಹಂಗಾರೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೆ. ಈ ಗುಹಾಲಯ ದೇವಸ್ಥಾನ ನಿಮಗೂ ಇಷ್ಟ ಒಂದು ಲೈಕ್ ಮಾಡಿ ಅಕ್ಕ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಕಾಣ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು. ಮತ್ತೆ ಇನ್ನೊಂದು ವಿಡಿಯೋ ಜೊತೆಗೆ ನಿಮಗೆ ಮತ್ತೆ ಸಿಗ್ತೆ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.